ಲ ಅಧಿಕಾರಿ ಈ ಮಗು ಹತ್ರ ದುಡ್ಡು ಆಟಿಸ್ಕೊಂಡಿದ್ದಾರೆ ಇವ್ರ ಹತ್ರ ಇದೇ ಯಾರೋ ಈ ಆಸ್ಪತ್ರೆ ಕೆಲಸ ಮಾಡ್ಕೊಂಡಿದ್ರೆ ಇದಕ್ಕೆ ಕ್ರಮ ನೀವೇನ್ ಕೇಳ್ಬಿಡ್ತೀರ ಕಲೋ ಇಲ್ಲಿದೆ ವಿಜಿಲೆನ್ಸ್ ಆಫೀಸರ್ ನೀವು ನೀವೇ ಇಲ್ಲೇನೆ ಈ ಜನರ ಸಮಾಕ್ಷ ನೀವ್ ಹೇಳ್ತೀವಿ ಏನ್ ಕ್ರಮ ಕೇಳಿ ಏನ್ ಮಾಡ್ತೀರ ನಾನು ಆಗುತ್ತೆ ಇವಾಗ ನೀವು ಮಾಡಿದ ತಪ್ಪಿಗೆ ಏನು ಮಾಡಿದ ತಪ್ಪು ಏನಿದೆ ಸರ್ ಏನು ಕಣ ಆಗ್ಬೇಕು ನಿಮ್ಮಲ್ಲಿ ಹೇಳುತ್ತಾ

ಸುಮ್ಮನೆ ಕೊಟ್ಟಿದ್ದೀನಿ ಇನ್ನೊಂದುವರೆ ಸಾವಿರ ಆದಕ್ಕೆ ನಾನು ಸುಮ್ಮನೆ ಹಾಕ್ಬಿಟ್ಟೆ ಕೊಟ್ಟೆ ಕರ್ಕೊಂಬತ್ತ ತಗೊಂಡಿಲ್ಲ ಆಮೇಲೆ ನನ್ನ ನಮ್ಮ ಮಣ್ಣಿನ ಮಗಳು ಅವ್ರು ರೊಚ್ಚಿ ಬಂದು ಆಪ್ರೇಷನ್ ಮಾಡಿಸಿತ್ತು ಇಲ್ಲೇ ಅವ್ರಿಗೆ ಮೂರು ಸಾವಿರದ ಎಂಟುನವರು ಮಾತಾಡ್ಕೊಂಡಿದ್ದಂತೆ ರವಿ ಕೈಗೆ ಕೊಟ್ಟಿತ್ತು ನನ್ನ ಮಗಳು ಡಾಕ್ಟರ್ ತೈಗೆ ಕೊಟ್ಟೈತೆ ಅದಾದಮೇಲೆ ಅಷ್ಟು ಅದರಲ್ಲಿ ಮೂರು ಸಾವಿರದ ಐಟನೂ ವಾಪಸ್ ಕೊಟ್ಟಿದ್ದಾರೆ ಸರ್ ಇನ್ನೊಂದುವರೆ ಸಾವಿರ ರೂಪಾಯಿ ಕೊಟ್ಟಿಲ್ಲ ಕೊಡ್ತೀನಿ ಅಂತ ಡಾಕ್ಟ್ರು ಹೇಳಿದ್ರು ಅಷ್ಟು ಸರ್ ಸುಳ್ಳು ನಾವು ಬರೋದಿಲ್ಲ ಸರ್ ಈಗ ನನಗೆ ನಾನು ಅದೇ ಕುಜೀನ್ ನೀವು ದೂರ್ ಕೊಟ್ಟರು ನಾನು ತಗೊಂಡು ಖಂಡಿತ ಕ್ರಮ ಮುಂದೆ ದಯಮಾಡಿ ಯಾರು ಸಾರ್ವಜನಿಕರು ಒಂದ್ ರೂಪಾಯಿ ಕೂಡ ಲಂಚ ಕೊಡಬೇಡಿ ಸರ್ಕಾರಿ ಆಸ್ಪತ್ರೆಲಿ ಎಲ್ಲಾ ಸೇವೆಗಳು ಉಚಿತವಾಗಿರ್ತದೆ ಹೆಸರು ಲಹರಿಕಾರ ಅವ್ರಿಗೆ ಏನು ಸಾವಿರದ ಮುನ್ನೂರು ರೂಪಾಯಿ ನಾನು ಟೆಕ್ಸ್ ಕೊಟ್ಟಿದೆ ಅಂದ್ರು ಅದು ಡಾಕ್ಟರ್ ಹಿಂದಿರ್ಸಿದ್ದಾರೆ ನಿಮ್ಮ ಹೆಸರು ಅವ್ರ ತಾಯಿ ಇದು ಅಥವಾ ಅತ್ತೆ ಇದು ಆಪರೇಷನ್ ಮಾಡಿಸ್ಬೇಕಾದಾಗ ಅವರು ಏನೋ ಒಂದುವರೆ ಸಾವಿರ ಕೊಟ್ಟಿದಂತೆ ಮೂರ್ ಸಾವಿರದ ಐದು ಸಾವಿರ ಅವ್ರು ಮಾಡ್ಲು ಂತೆ ಅವರು ಮೂರು ಸಾವಿರದ ಎಂಟುನೂರು ರೂಪಾಯಿ ಇವರು ಆಪ್ತ ಸಹಾಯಕ್ಕೆ ತೆಗೆದುಕೊಂಡಿದ್ರು ಅಂತ ಇವ್ರು ಏನೋ ತಗೊಂಡಿದ್ರು ರೂಪಾಯಿ ಮೂರು ಸಾವಿರದ ಎಂಟು ವಾಪಸ್ ಕೊಟ್ಟಿದ್ದಾರೆ ಅವ್ರಿಗೆ ಈಗ ಹಣ ವಾಪಸ್ ಕೊಡ್ಸ ಕೆಲಸ ಆಗಿದೆ ಖಂಡಿತ ದೂರಿನ ಮೇಲೆ ಕ್ರಮ ತಗೊತ್ಕೊಟ್ಟು